ಕೂಡ ಇಲ್ಲ ಬಂತು ಅಲ್ಲ ನಕಲಿ ಇದ್ದಾರೆ. ತಿಂಗಳು ಆಗಸ್ಟ್ ಎಂಟು ತಿಂಗಳು ಬಹಳ ಸಮಯದ ಮೇಲೆ ಆದ ಘಟನೆ ಏನೇ
ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ನಕ್ಸಲೈಟ್ ಅದನ್ನ ನಾವು ಕಟ್ಟಿ ಹಾಕಬೇಕು ಅನ್ನುವಂತ ಒಂದು ಕೂಂಬಿಂಗ್ ಮಾಡೋ ಸಂದರ್ಭದಲ್ಲಿ ಈಗ ಅವರು ಅವ್ರ ಹತ್ರನೂ ವೆಪನ್ಸ್, ಅವರು ನಮ್ಮ ಅವರು ಫೈರಿಂಗ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ ಅಲ್ವಾ? ಹಾ, ಫೈರಿಂಗ್ ಮಾಡಿದ್ದಾರೆ. ಅದಾದ್ಮೇಲೆ ಈಗ ನಾವು ಏನಾದ್ರು ಆದ್ರೆ ಪೊಲೀಸ್ ಏನಾದ್ರು ಮಾಡ್ಲಿಲ್ಲ ಅಂತಂದ್ರೆ ಬಹುಶಃ ಪೊಲೀಸರು ಕೂಡ ಜೀವಹಾನಿ ಆಗುವಂತ ಎಲ್ಲ ಸಾಂದರ್ಭಿಕ ಎಲ್ಲ ನಮ್ಗೆ ಕಂಡು ಬರುತ್ತೆ. ಸೊ ನಕ್ಸಲೈಟ್ ಅನ್ನ ನಾವು ಬೇರ್ ಸಮೇತ ತೆಗಿಬೇಕು ಅನ್ನುವಂಥ ಒಂದು ಭಾವನೆ ಕೇಂದ್ರ ಸರ್ಕಾರದಾಗ್ಬೋದು, ರಾಜ್ಯ ಸರ್ಕಾರದಾಗ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಈ ರೀತಿ ಆಗಿದೆ.
ನ್ಯಾಯಾಂಗ ತನಿಖೆ ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ. ನಿನ್ನೆ
ಸತ್ಯಶೋಧನಾ ಸಮಿತಿಗಳೆಲ್ಲ ಭೇಟಿ ಕೊಡ್ತಾ ಇದ್ದಾರೆ.
ಎಲ್ಲರೂ ಕೊಟ್ಟರು. ಅದು ಅದು ಏನು ಸಾಂದರ್ಭಿಕ ಸಾಕ್ಷ್ಯ ಪ್ರಕಾರ ಅದು ನಕಲಿ ಇದು ಎನ್ಕೌಂಟರ್ ಅಲ್ಲ ಅಂತ.
ಪರ ವಿರೋಧ ಪರ ವಿರೋಧ ಎಲ್ಲ ರೀತಿ ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಏನಾಗ್ಬೇಕು ಅದನ್ನ ಮಾಡ್ತೀವಿ. ಅದ್ರ ಬಗ್ಗೆ ಯಾರಿಗಾದ್ರೂ ಸಂಶಯ ಇದ್ರೆ ಅದನ್ನ ಇನ್ನೂ ಕೂಡ ಕ್ಲಾರಿಟಿ ಇನ್ನೂ ಮಾಡ್ಲಿಕ್ಕೆ ನಾವು ತಯಾರು.
ಅಲ್ಲ, ನ್ಯಾಯಾಂಗ ತನಿಖೆಗೆ ಏನಾದರೂ ಇದು ಮಾಡ್ತೀರಾ ನೀವು ಸಿ ಎಂ?
ಸರ್ಕಾರದ ತೀರ್ಮಾನ ನಾನು ಮುಖ್ಯಮಂತ್ರಿಗಳ ಹತ್ರ, ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ.
ಆ, ಈಗ ಸಮಾವೇಶ, ಹಾಸನದಲ್ಲಿ ಆಗುವ ಸಮಾವೇಶದ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಅದು ನಿಜಕ್ಕೂ ಭಿನ್ನಮತ ಇರುವುದು ಹೌದಾ? ದೆಹಲಿಯಲ್ಲಿ ಇಬ್ಬರು ಹೋಗಿದ್ದಾರೆ, ಅದು ಓಕೆ ಆಗಿದೆ ಅಂತ ನಿನ್ನೆ ನಂತರದ ಬೆಳವಣಿಗೆ ಹೇಳ್ತಾರೆ. ಭಿನ್ನಮತ ಇರುವುದು ಹೌದಾ ಆ ಬಗ್ಗೆ ಸಮಾಧಾನ?
ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ. ಭಿನ್ನಮತ ಇರೋದು ಬಿಜೆಪಿಯಲ್ಲಿ. ನಾವೇ ಮಾಧ್ಯಮದವ್ರು ತೋರಿಸ್ತೀವಿ. ಭಿನ್ನಮತ ಕಾಂಗ್ರೆಸ್ ಇಲ್ಲ. ನಾವೆಲ್ಲರೂ ಒಂದೇ. ಅದಕ್ಕೆ ಉತ್ತರ ಮೂರು ಬೈ ಇಲೆಕ್ಷನ್.
ನಿಮ್ಮದೇ ಇಲಾಖೆಯಲ್ಲಿ ಇಪ್ಪತ್ತು ಪರ್ಸೆಂಟ್ ವಿಕಲಾಂಗ ಚೇತನರ ಅನುದಾನ ಕಟ್ ಮಾಡಿದ್ದಾರೆ ಅಂತ ಚರ್ಚೆ. ಆ, ಅಂದ್ರೆ ಭಾಗ್ಯಕ್ಕೋಸ್ಕರ ಕಟ್ ಮಾಡಿದ್ದಾರೆ, ಈ ಸೈಕಲ್ಗಳು ಕೊಡ್ತಾ ಇಲ್ಲ, ಅವರ ಇಕ್ವಿಪ್ಮೆಂಟ್ಗಳು ಸಿಗ್ತಾ ಇಲ್ಲ ಅಂತೇಳಿ. ಅಂದ್ರೆ ಎಂಟು ಸಾವಿರ ಬೇಡಿಕೆ ಇಟ್ಟರೆ ಮುನ್ನೂರ ಏನೋ ಪಾಸ್ ಆಗಿದೆ ಅಂತೆ.
ನಿಮ್ಗೆಲ್ಲ ತಪ್ಪು ಮಾಹಿತಿ ಬಂದಿದೆ. ಯಾಕಂದ್ರೆ ತುಂಬಾ ಮಾಹಿತಿ ಇಟ್ಕೊಂಡು ಮಾತಾಡೋರು ನೀವು ಫಸ್ಟ್ ಟೈಮ್ ತಪ್ಪು ಮಾಹಿತಿ ಇಟ್ಕೊಂಡು ಮಾತನಾಡ್ತಾ ಇದ್ದೀರಾ. ಎಂಟು ಸಾವಿರ ಅಪ್ಲಿಕೇಶನ್ನೇ ಬಂದಿಲ್ಲ, ನಾವು ಮುನ್ನೂರು ನಾವು ಪಾಸ್ ಮಾಡ್ತೀವಿ. ಅಪ್ಲಿಕೇಶನ್ ಬಂದಿರೋದು ಎರಡೂವರೆ ಸಾವಿರ, ಎರಡು ಮುಕ್ಕಾಲು ಸಾವಿರ. ನಾವು ಅದಕ್ಕೆ ಈಗಾಗಲೇ ನಾವು ಪ್ರೀ ಬಜೆಟ್ನಲ್ಲಿ ಏನು ನಮ್ಮ ಸಪ್ಲಿಮೆಂಟ್ರಿ ಬಜೆಟ್ ಇರುತ್ತಲ್ಲ ಅದರಲ್ಲಿ ನಾವು ಪ್ರಸ್ತಾವನೆಯನ್ನು ಕಳಿಸ್ತೀವಿ, ಅದು ಕ್ಲಿಯರ್ ಆಗುತ್ತೆ. ಈಗ ಪ್ರ ಸಪ್ಲಿಮೆಂಟ್ರಿ ಬಜೆಟ್ ಅಂತ ಒಂದಿರುತ್ತಲ್ಲ, ಅಪ್ಲಿಕೇಶನ್ ನಾವು ಇಲ್ಲಿವರೆಗೆ ತಗೊಳ್ಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಹತ್ತು ಸ ಹತ್ತು ಕೋಟಿ ನಮಗೆ ಯಥಾವತ್ತಾಗಿ ಕೊಟ್ಟಿದ್ರು. ಈಗ ನಾವೇನು ಸಪ್ಲಿಮೆಂಟ್ರಿ ಬಜೆಟ್ನಲ್ಲಿ ನಾವು ಫೈಲ್ ಮೂವ್ ಮಾಡಿದ್ವಿ, ಅದಕ್ಕೂ ಕೂಡ ಕೊಡ್ತಾರೆ. ಆದರೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಇಲಾಖೆಯ ಬಜೆಟ್ ಮೂವತ್ತೆರಡು ಸಾವಿರ ಕೋಟಿಗಿಂತ ಜಾಸ್ತಿ ಇದೆ. ಯಾವುದೇ ಬಜೆಟನ್ನು ಯಾವುದೇ ಇದನ್ನ ಡಿಸೇಬಲ್ ಆಗಿರ್ಬೋದು, ಮಹಿಳಾ ಮಹಿಳೆಯರಿಗಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು ಕಡಿತ ಮಾಡಿಲ್ಲ. ಡಿಸೇಬಲ್ದಲ್ಲಿ ಏನೋ ಅವರು ಹೇಳಿದ್ದಾರೆ ಎಂಟು ಸಾವಿರ ಅರ್ಜಿ ಅಂತ ತಾವು ಕೇಳಿದ್ರಲ್ಲ, ಎಂಟು ಸಾವಿರ ಅರ್ಜಿ ಬಂದಿಲ್ಲ.
ಈಗ ಏನು ಎರಡ್ ಸಾವಿರದ ಏಳ್ನೂರು ಚಿಲ್ಲರೆ ಅರ್ಜಿ ಬಂದಿದೆ, ಅವ್ರಿಗೆಲ್ಲರಿಗೂ ಕೂಡ ಅವ್ರು ಏನ್ ಕೇಳಿದಾರೋ ಅದನ್ನ ನಾವು ಮಾಡ್ತೀವಿ.
ಅಂದ್ರೆ ಅವರು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಡಿಸೆಂಬರ್ ಎರಡು ನಾಲ್ಕಕ್ಕೆ ಎಲ್ಲ ರಾಜ್ಯಾದ್ಯಂತ. ಅಂದ್ರೆ ಶೇಕಡ ಎಂಬತ್ತು ಅನುದಾನ ಕಟ್ ಮಾಡಿದ್ದಾರೆ ಅಂತ.
ಕಟ್ ಮಾಡೆಲ್ಲ ಮಾಡಕ್ ಬಿಡೋದನ್ನು ಇಲ್ಲ.
ಹ್ಮ್.
ಮೇಡಮ್, ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಾಗಿದೆ, ಯಾರು ಕೂಡ ಭೇಟಿ ಕೊಡಲಿಲ್ಲ. ಅಲ್ಲಿ ಉಸ್ತುವಾರಿ ಸಚಿವರು ಕೂಡ ಭೇಟಿ ಕೊಡಲಿಲ್ಲ, ನೀವು ಕೂಡ ಭೇಟಿ ಕೊಟ್ಟಿಲ್ಲ. ಏನು ಮೇಡಮ್ ಸಾಧ್ಯ?
ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಆ ಥರದೇ ಚರ್ಚೆಗೋಸ್ಕರ ಇವತ್ತು ಸಾಯಂಕಾಲ ನಾವು ಮೀಟಿಂಗನ್ನು ಇಟ್ಕೊಂಡಿದ್ದೀವಿ. ನಾ ನಾನು ಭೇಟಿ ಕೊಟ್ಟಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಾನಾಗ್ಲಿ ದಿನೇಶ್ ಗುಂಡೂರಾವ್ ಆಗ್ಲಿ ನಾವು ಸತತ ಸಂಪರ್ಕದಲ್ಲಿ ಇದ್ದೀವಿ, ನಾವೆಲ್ಲ ಮಾತಾಡಿದ್ದೀವಿ. ಇದನ್ನ ಹಗುರವಾಗಿ ಪರಿಗಣಿಸೋದು ಕ್ರಮನೇ ಇಲ್ಲ. ಸರ್ಕಾರಕ್ಕೆ ಜವಾಬ್ದಾರಿ ಇದೆ, ಅದೇ ರೀತಿ ನಮಗೂ ಕೂಡ ಜವಾಬ್ದಾರಿ ಇದೆ.
ಅಲ್ಲಿ ಔಷಧಿ ಅದು ಸೂಚನೆ ಇದ್ರೂ ಕೂಡ ಅದನ್ನು ಮತ್ತೆ ಯೂಸ್ ಮಾಡಿದ್ದಾರೆ. ಅದಕ್ಕೆ ಏನು ಹೇಳ್ತೀರಾ? ಅದಕ್ಕೆ ಏನಾದ್ರು ಕ್ರಮ ಕೈಗೊಳ್ತೀರಾ ಅಥವಾ ಏನು?
ಖಂಡಿತವಾಗ್ಲೂ ಇವತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೇನೆ ಮೀಟಿಂಗ್ ಆಗ್ತಾ ಇದೆ ಅಂತಂದ್ರೆ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಸ್ಪಾಟ್ ಮೇಲೆ ಡಿಸಿಷನ್ ಆಗುತ್ತೆ.
ಅಂಗನವಾಡಿ
ಸಚಿವ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಬಹಳ ಚರ್ಚೆ ಇತ್ತು, ಕೊನೆಗೆ ಇಲ್ಲ ಅಂತ ಆಯ್ತು. ಆಕ್ಚುಲಿ ಏನ್ ಡೆವಲಪ್ಮೆಂಟ್?
ಚರ್ಚೆ ನಮ್ಮಲ್ಲಂತೂ ಇರ್ಲಿಲ್ಲ, ಚರ್ಚೆ ಮೀಡಿಯಾದಲ್ಲಿತ್ತು.
ಸುಳ್ಳು ಅಂತ
ನೀವೇ ಹೇಳ್ಬೇಕು, ನೀವೇ ನಿಜಾನ ಸುಳ್ಳು ಅಂತ ನೀವೇ ಹೇಳ್ತಾ ಇದ್ರಲ್ಲ. ಯಾರನ್ನು ತೆಗಿತೀರಾ, ಯಾರನ್ನು ಕೂರಿಸ್ತೀರಾ, ಯಾರನ್ನು ಮತ್ತೆ ಇದನ್ ಮಾಡ್ತೀರಾ, ಗ್ರೂಪಿಸಮ್ ಅಂತ ಒಮ್ಮೆ ಹೇಳ್ತೀರಾ, ಇವ್ರ ಖಾತೆ ಹೋಯ್ತು ಅಂತ ಹೇಳ್ತೀರಾ, ಇವ್ರು ಹೊಸದಾಗಿ ಪ್ರಮಾಣ ವಚನ ತಗೊಂಡ್ರು ಅಂತ ಹೇಳ್ತೀರಾ. ನೀವೇ ಹೇಳ್ಬೇಕು ಅದಕ್ಕೆ.
ವಿರೋಧ ಪಕ್ಷದೊಳಗಿನ ವಿರೋಧ ಪಕ್ಷದ ಗಲಾಟೆ ಹೇಗೆ ಹೇಗೆ ಏನು ಅನ್ನಿಸ್ತಾ ಇದೆ ಅಂತ?
ನೀವು
ನಮ್ಗೆ ಅನುಕೂಲ ಆಗುತ್ತೆ ಇಷ್ಟೇ ಹೇಳ್ಬೋದು.
ಹ್ಮ್ ಹ್ಮ್.
ಅಂಗನವಾಡಿಗಳಿಗೆ ಕಳಪೆ ಆಹಾರ ಪೂರೈಕೆ ಗದಗಲ್ಲಿ ಏನೋ ಅಸ್ವಸ್ಥರಾಗಿದ್ದಾರೆ ಮಕ್ಕಳು ಅನ್ನುವಂಥದ್ದು. ಆ, ಯಾಕೆ?
ಐವತ್ತು ವರ್ಷದ ಇತಿಹಾಸ ಅಂಗನವಾಡಿ. ಈ ವರ್ಷಕ್ಕೆ ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅಂಗನವಾಡಿ ಆಗಿದೆ. ಎಲ್ಲಾದ್ರೂ ಒಂದು ಕಡೆ ಅಂಗನವಾಡಿಯ ಮಕ್ಕಳಿಗೆ ಏನಾದ್ರೂ ಒಂದು ಕಡೆ ಫುಡ್ ಪಾಯ್ಸನಿಂಗ್ ಆಗಿದ್ದು, ಎಲ್ಲಾದ್ರೂ ಹಾಸ್ಪಿಟ್ಲ್ಗೆ ದೇವರ ಆಶೀರ್ವಾದದಿಂದ ಟಚ್ ಹೋದ್ರು ನೋಡಿದೀರಾ, ಕೇಳಿದೀರಾ? ಎಪ್ಪತ್ತು ಸಾವಿರ ಅಂಗನವಾಡಿಗಳು ನಡೆಸ್ತೀವಿ. ಸುಮಾರು ಮೂವತ್ತೈದು ಲಕ್ಷ ಮಕ್ಕಳನ್ನ ಪಾಲನೆ ಮಾಡ್ತೀವಿ. ನಮ್ಮ ಮಕ್ಕಳು ಅಂತ ಇಲಾಖೆಯಿಂದ ಮೂವತ್ತೈದು ಲಕ್ಷ ಚಿಕ್ಕ ಚಿಕ್ಕ ಮಕ್ಕಳು, ಜನಸಾಮಾನ್ಯರ ಬಡವರ ಮಕ್ಕಳು. ಎಲ್ಲಾದ್ರೂ ಕೇಳಿದ್ರ ಒಂದರಲ್ಲಿ ನೀವು ಆಗಿದೆ ಅಂತ ಹೇಳ್ತಾರೆ, ಅದು ಯಾವ್ದಾಗಿದೆ ಗದಗ್ನಲ್ಲಿ ಅದ್ರ ಹೆಸರು ಹೇಳಿ, ನಿಮ್ಮ ಎದುರುಗಡೆನೆ ಆಕ್ಷನ್ ತಗೊಳ್ಳಿ.
ಮೇಡಮ್, ಈಗ ರಾಜ್ಯದಲ್ಲಿ ಗ್ಯಾರಂಟಿ ಬಂದು ವರ್ಷ ಕಳೀತು, ಜಿಲ್ಲೆಯಲ್ಲಿ ಗ್ಯಾರಂಟಿ ಪರಿಶೀಲನಾ ಸಮಿತಿ ಇನ್ನೂ ಬರಲಿಲ್ಲ.
ಆಗಿದೆ ಅಲ್ಲ, ಆಗಿದೆ.
ಇಲ್ಲ ಇಲ್ಲ
ಏ ಇವರೇ ಅಧ್ಯಕ್ಷರಿದ್ದಾರೆ,
ಇಲ್ಲ ಮೇಡಮ್. ಎಷ್ಟು ಸಭೆ ಮಾಡಿದ್ದೀರಿ ಕೇಳಿ.
ಸಮಿತಿ ಆಗಿದೆ ಅದು.
ಸಮಿತಿ ಇದೆ.
ಇದೆ ಇದೆ.
ಸಮಿತಿ ಅನೌನ್ಸ್ ಮಾಡಿದೆ, ಬಟ್ ಅದು ಎಲ್ಲಿ ತನಕ ಫಾರ್ಮಲ್ ಆಗಿ ಅದು
ಸಮಿತಿ ಅನೌನ್ಸ್ ಮಾಡಿದ್ದಾರೆ, ಸಭೆ ಮಾಡಲಿಲ್ಲ ಏನು. ಇಲ್ಲಿ ತನಕ ಒಂದು
ಓ
ಸಭೆ ಆಗಿಲ್ಲ ಆ ಬಗ್ಗೆ.
ಸೆಟ್ಟಿಂಗ್ ಸಿಟ್ಟಿಂಗು ಆಗಲಿಲ್ಲ ಅದು.
ಮಾಡ್ತೀವಿ ಮಾಡ್ತೀವಿ.
ಆಗುತ್ತೆ ಆಗುತ್ತೆ ಇದು
ಕೋಡ್ ಆಫ್ ಕಂಡಕ್ಟ್ ಸುಮಾರು ಗೊತ್ತಲ್ಲ ನಿಮಗೆ, ಎರಡೆರಡು M L C election, M P ಇಲೆಕ್ಷನ್ಗಳು, code of conduct ಈಗ ಮಾಡ್ತೀವಿ. ಇವತ್ತು ನಾನು ನಮ್ಮ ಯಾವ ಬ್ಲಾಕ್ದದು, ಉಡುಪಿ ಬ್ಲಾಕ್ದು ನಾನು ಇವತ್ತು ಓಪನಿಂಗ್ ಮಾಡ್ತಾ ಇದ್ದೀನಿ ಅದನ್ನ ತಾಲೂಕು ಕಚೇರಿಯಲ್ಲಿ.
ಕೇಳಿದ್ದು ಇದು ಉಡುಪಿ ಬ್ಲಾಕ್ ಇವತ್ತು ಆಗ್ತಾ ಉಂಟು.
Thank you.
ಆಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.